ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ, ಇವತ್ತಿನ ವಿಷಯದಲ್ಲಿ ಯಾರೆಲ್ಲ ತಮ್ಮ ಮಕ್ಕಳಿಗೆ ಆರ್ ಟಿ ಇ ಅಂಡರ್ನಲ್ಲಿ ಎಜುಕೇಷನ್ನ ಕೊಡಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ರೋ ಅವರಿಗಾಗಿ ಒಂದು ವಿಷಯ ಇದೆ ಸ್ನೇಹಿತರೆ. ಒಂದು ನೋಟಿಫಿಕೇಷನನ್ನು ರಿಲೀಸ್ ಮಾಡಲಾಗಿದೆ. ಆ ನೋಟಿಫಿಕೇಷನ್ಗೆ ಅರ್ಜಿ ಸಲ್ಲಿಸೋ ಡೇಟ್ ಸ್ಟಾರ್ಟ್ ಆಗೋದು ಯಾವಾಗ, ಡೇಟ್ ಎಂಡ್ ಆಗೋದು ಯಾವಾಗ ಮತ್ತು ಲೀಸ್ಟನ್ನು ರಿಲೀಸ್ ಮಾಡೋದು ಯಾವಾಗ ಅನ್ನೋ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗಾದರೆ ತಡ ಯಾಕೆ, ಬನ್ನಿ ಇವತ್ತಿನ ವಿಷಯವನ್ನು ಶುರು ಮಾಡೋಣ. ನೋಡಿ, ಆರ್ ಟಿಗೆ ಸ ಆರ್ ಟಿ ಇಗೆ ಸಂಬಂಧಪಟ್ಟಂತೆ ಒಂದು ನೋಟಿಫಿಕೇಷನನ್ನು ರಿಲೀಸ್ ಮಾಡಲಾಗಿದೆ. ಅದೇನಪ್ಪ ಅಂದರೆ, ಏಪ್ರಿಲ್ ಐದರಿಂದ ಆರ್ ಟಿ ಇ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಅಂತ ಇಲ್ಲಿ ತಿಳಿಸಲಾಗಿದೆ ಸ್ನೇಹಿತರೆ. ಹಾಗಾದರೆ ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡೋಣ ಬನ್ನಿ. ರಾಜ್ಯದಲ್ಲಿರುವ ಅನುದಾನಿತ, ಅನುದಾನರಹಿತ ಖಾಸಗಿ ಶಾಲೆಗಳಲ್ಲಿ ಲಭ್ಯವಿರುವ ಆರ್ ಟಿ ಇ ಸೀಟುಗಳ ಪ್ರವೇಶ ಪ್ರಕ್ರಿಯೆಗೆ ಶಾಲಾ ಶಿಕ್ಷಣ ಇಲಾಖೆ ವೇಳಾಪಟ್ಟಿ ಪ್ರಕಟಿಸಿದ್ದು, ಏಪ್ರಿಲ್ ಐದರಿಂದ ಮೇ ಹನ್ನೆರಡರವರೆಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಇಲ್ಲಿ ತಿಳಿಸಲಾಗಿದೆ ಸ್ನೇಹಿತರೆ. ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬೇಕು ಅಂತಿದ್ದೀರೋ ಅವರು ಏಪ್ರಿಲ್ ಐದರಿಂದ ಹನ್ನೆರಡನೇ ತಾರೀಕು ಒಳಗಡೆನೆ ನೀವು ಅರ್ಜಿಯನ್ನು ಆನ್ಲೈನ್ ಮುಖಾಂತರ ಸಲ್ಲಿಸಬೇಕಾಗುತ್ತದೆ ಅಂತ ಇಲ್ಲಿ ತಿಳಿಸಲಾಗಿದೆ ಸ್ನೇಹಿತರೆ. ಹಾಗಾದರೆ ಅರ್ಜಿಯನ್ನು ಸಲ್ಲಿಸಲು ನಾವು ಯಾವ ವೆಬ್ಸೈಟ್ಗೆ ಹೋಗ್ಬೇಕಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, school education dot kar dot government dot in ಈ ವೆಬ್ಸೈಟ್ ಮೂಲಕ ಪೋಷಕರು ಅರ್ಜಿ ಸಲ್ಲಿಸಬಹುದು ಅಂತ ಇಲ್ಲಿ ತಿಳಿಸಲಾಗಿದೆ. ಇನ್ನು ಅರ್ಹ ಅಭ್ಯರ್ಥಿಗಳ ಪಟ್ಟಿಯನ್ನು ಮೇ ಹದಿನೇಳರಂದು ಪ್ರಕಟಿಸಬೇಕು. ಆನ್ಲೈನ್ ಲಾಟರಿ ಮೂಲಕ ಮೇ ಇಪ್ಪತ್ತೊಂದರಂದು ಮೊದಲ ಸುತ್ತಿನ ಸೀಟು ಹಂಚಿಕೆ ಪ್ರಕಟಿಸಬೇಕು. ಪೋಷಕರು ಮಕ್ಕಳನ್ನು ಮೇ ಮೂವತ್ತೊಂದರೊಳಗೆ ದಾಖಲಿಸಬೇಕು ಎಂದು ಸಹ ಇಲ್ಲಿ ಸೂಚಿಸಲಾಗಿದೆ ಸ್ನೇಹಿತರೆ. ಸೊ ಮೇ ಮೂವತ್ತೊಂದರೊಳಗೆ ಎಲ್ಲ ಪ್ರೊಸೆಸ್ ಸಹ ಮುಗಿದೋಗಿ ಮಕ್ಕಳನ್ನ ಅಡ್ಮಿಷನ್ ಸಹ ಮುಗಿದೋಗುತ್ತೆ. ಅಡ್ಮಿಷನ್ ಮಾಡುವಂತಹ ಡೇಟ್ ಕೂಡ ಎಂಡ್ ಆಗುತ್ತೆ ಸ್ನೇಹಿತರೆ. ಸೊ ಇದು ಒಂದು ಒಳ್ಳೆಯ ಅವಕಾಶ ಅಂತ ಹೇಳ್ತೀನಿ ಪೋಷಕರಿಗೆ. ಯಾರೆಲ್ಲ ತಮ್ಮ ಮಕ್ಕಳನ್ನು ಆರ್ ಟಿ ಅಂಡರ್ನಲ್ಲಿ ಎಜುಕೇಷನ್ ಮಾಡಿಸ್ಬೇಕು ಅಂತ ಇಷ್ಟಪಡ್ತೀರೋ ಅವರು ಮೇ ಸಾರಿ ಏಪ್ರಿಲ್ ಐದರಿಂದ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ ನಿಮ್ಮ ಮಕ್ಕಳಿಗೆ ನೀವು ಆರ್ ಟಿ ಮೂಲಕ ಎಜುಕೇಷನನ್ನು ಕೊಡಿಸ್ಬೋದಾಗಿದೆ ಸ್ನೇಹಿತರೆ. ಈ ವಿಷಯ ತುಂಬ ಹೆಲ್ಪ್ಫುಲ್ ಆಗಿರ್ತಕ್ಕಂಥ ವಿಷಯ. ಈ ವಿಷಯವನ್ನು ನಿಮ್ಮ ಸ್ನೇಹಿತರಿಗೆ, ಫ್ರೆಂಡ್ಸ್ಗೆ ಆದಷ್ಟು ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ನಮ್ಮ ವಿಡಿಯೋಗೆ ಕಮೆಂಟ್ ಮೂಲಕ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರೆಯಬೇಡಿ ಸ್ನೇಹಿತರೆ. ನಮಸ್ಕಾರಗಳು.